ನಾನ್ ಫುಲ್ ರೂಡಾಗಿ ಮಾತಾಡಿ ಯಾರ್ ಗುರು ನೀನು ಅಂದ್ಬಿಟ್ಟೆ. ಅವರು ಗುರು ಗಿರು ಅಂದ್ರೆ ಚೆನ್ನಾಗಿರಲ್ಲ ಅನ್ನೋದು. ಕಟ್ ಮಾಡಿ ಬ್ಲಾಕು
ಹೆದರ್ಸ್ಬಿಟ್ಟೆ ನಂಗಾರೆ.
ಎದುರಿಸ್ಬಿಟ್ಟೆ.
ನಮಸ್ಕಾರಗಳು, ಜೈ ಹಿಂದ್. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. ತಮ್ಮೆಲ್ಲರಿಗೂ ನನ್ನ ಕಾರ್ಯಕ್ರಮಕ್ಕೆ ಹಾರ್ಟ್ಲಿ ಹಾರ್ಟ್ಲಿ welcome ಹೇಳ್ತಾ ವಿನೀತ್ ಅನ್ನೋರು ಮೆಸೇಜ್ ಮಾಡಿದರೆ ಕನಕಪುರದಿಂದ. ಸೊ ಮೆಸೇಜ್ ಮಾಡಿದರೆ ಪವಿತ್ರ ಅನ್ನೋರು ಸಖತ್ತಾಗಿ ಟ್ರ್ಯಾಪ್ ಮಾಡಬೇಕು ಅಂತ ಹೇಳಿ, ಇವ್ರಿಗೆ ಚಿಕ್ಕಪ್ಪ ಅಂತ ಇವರು. ಸದ್ಯಕ್ಕೆ ಬನ್ನಿ ಇದೀಗ ಟ್ರ್ಯಾಪ್ ಮಾಡುವ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಡೀಲ್ಗಳು ಕಳಿಸ್ತೀರ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಯಾರಿಗೆ ನಾನು ಟ್ರ್ಯಾಪ್ ಮಾಡಬೇಕು, ಕಾಗೆ ಹಾರಿಸ್ಬೇಕು, ಅವ್ರ ಹೆಸರು ಮೊಬೈಲ್ ನಂಬರ್ ಸಮೇತ ಟೈಪ್ ಮಾಡಿ ನೀವು ನಾನು ಕಳಿಸ್ಕೊಟ್ರೆ ನಾನು ಅವ್ರಿಗೆ ಟ್ರ್ಯಾಪ್ ಮಾಡ್ತೀನಿ. ಸದ್ಯಕ್ಕೆ ಕಾಲ್ ಮಾಡೋಣ ಬನ್ನಿ ಪವಿತ್ರಾಗೆ.
ನಿನ್ನ ಜೊತೆ ನನ್ನ ಕಥೆ ಒಂದೊಂದು ಸಾಲು.
Hello hello hello
Hello
hello, ಯಾರಿದು? ಪವಿತ್ರನಾ?
ಹಾ,
ಯಾಕೆ ಫೋನ್ ಎತ್ಬಿಟ್ಟು ಮಾತಾಡ್ತಾ ಇಲ್ಲ? ಯಾಕೆ, ಏನಾಯಿತು?
ಯಾರು?
ಅದೇ ಹೇಳ್ತೀನಿ, ನೀವು ಕೇಳಬೇಕು ತಾನೇ ಯಾರು ಏನು ಅಂದ್ಬಿಟ್ಟು. ಸುಮ್ಮನೆ ಸೈಲೆಂಟಾಗಿ ಇಟ್ಕೊಂಡಿದ್ರೆ ಫೋನ್ ಕಿವಿನಲ್ಲೇ ಏನು ಕೇಳಿಸ್ತಾ ಇತ್ತು? ಏನೋ
ಇಯರ್ಫೋನ್ಸ್ ಹಾಕಿದ್ದು ಕೇಳಿಸ್ಲಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ನಾನು ಹಲೋ ಹಲೋ ಅಂತಿದ್ದೆ ನಿಮ್ಗೆ.
ನೀವು ಹಲೋ ಹಲೋ ಅನ್ನೋದು ನನಗೇನು ವೀಡಿಯೋ ಎಲ್ಲೂ ಕಾಣಿಸ್ತಾ ಇಲ್ಲ, ನನಗೇನು ಮಾತಾಡ್ತಾ ಇಲ್ವಲ್ಲ, ಯಾಕೆ ಏನು ಏನು ಡೌಟು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನಾಗಿದೆ, ಏನು ಏನು ಕಟ್ ಮಾಡ್ತಾರೆ?
ನಿನ್ನ ಜೊತೆ ನನ್ನ ಕಥೆ.
ಹಲೋ.
ಹಲೋ, ಯಾಕೆ ಕಟ್ ಮಾಡ್ತಾ ಇದ್ದೀರಾ?
ಹಾ, ಯಾರು ನೀವು ಫಸ್ಟ್ ಹೇಳಿ ಅದನ್ನ.
ಹಾಂ, ಅದನ್ನು ಕೇಳ್ಬಿಟ್ಟು ಮಾತಾಡಿ. ನೀವು ಸುಮ್ಮನೆ ಕಟ್ ಮಾಡ್ತಾ ಇದ್ರೆ ಫೋನು, ನನಗೇನು ಟೈಮ್ ಇಲ್ವಾ? ಬೇರೆ ಕೆಲಸ ಮಾಡೋಕ್ಕೆ ಏನು ಕೆಲಸ ಇಲ್ವಾ? ಏನು ನಿಮ್ಗೆ ಫೋನ್ ಮಾಡ್ಕೊಂಡಿರೋದೇ ಕೆಲಸ? ನಾನು ಸುಮಾರು ಚಿಕ್ಕಪ್ಪ ಮಾತಾಡ್ತಾ ಇರೋದು.
ಯಾವ ಸುಮಾ?
ಓ, ಯಾವ ಸುಮಾನಾ? ನಿನ್ನೆ ಸಾಯಂಕಾಲ ಎಲ್ಲೋಗಿ ತಿಂದಿದ್ದೀರಾ ಇಬ್ಬರೂ?
ಯಾರು ನೀವು?
ಹಾಂ, ಮನೇಲಿ ಯಾರು ದೊಡ್ಡವರಿದ್ದಾರಾ?
ಗುರು, ನೀನ್ ಯಾರ್ ಗುರು ಫಸ್ಟು?
ಏಯ್, ಗುರು ಪರು ಅಂತಂದರೆ ಈಗ ನನ್ನ ಮಾತೇ ಬೇರೆ ಥರ ಇರುತ್ತೆ, ಆಯಿತಾ? ಹೋಗ್ಬಿಟ್ಟು ಸಿಕ್ಕ ಸಿಕ್ಕಿದ ಕಡೆ
ನೀವು ಡಯಲ್.
ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ಟಿದ್ದಾರೆ ನಂಬರ್ನ. ಸದ್ಯಕ್ಕೆ ಅವ್ರ ನಂಬರ್ ಯಾರು ಕೊಟ್ಟರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ಹಾಕ್ಸೋಣ ಬನ್ನಿ. ಹಲೋ, ಏನು ಹೇಳೋದು ಸರ್, ನಾವು ಈ ಕಡೆಯಿಂದ ಸುನಿಲ್ ಅಂದ್ಬಿಟ್ಟು ಮಾತಾಡೋದು.
ಹೇಳಿ. ಸುನಿಲ್, ಹೇಳಿ ಸರ್.
ಹಾಂ, ಎಲ್ಲಿದ್ರಿ?
ನಾನು ಅಕ್ಕ ಮನೆಗೆ ಬಂದಿದ್ದೆ ಸರ್ ಇವತ್ತು.
ನಿಮ್ಮ ಹುಡುಗಿ ಎಲ್ಲಿದ್ದಾರೆ?
ನಮ್ಮ ಇವರ ಹುಡುಗಿನಾ?
ಪವಿತ್ರ.
ಹಾಂ, ಪವಿತ್ರ ಅವ್ರ ಮನೇಲವ್ರೆ.
ಹೌದಾ? ಈಗ ಒಂದು ಕೆಲಸ ಮಾಡಿ, ಅವ್ರಿಗೆ ಕಾನ್ಕಾಲ್ ಹಾಕಿ.
ಹಾಂ, ಓಕೆ.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್.
ಹಲೋ ಪವಿ, ಏನೋ ಬ್ಯುಸಿ ಬರ್ತೈತೆ ನಂಬರ್ ಯಾಕೆ?
ಯಾರ್ದು?
ನಿಂದು
ನಂದಿಲ್ಲಲ್ಲ.
ಬರ್ತಾ ಇದೆಯಲ್ಲ.
ಯಾರೋ ಸುಮಾರು ಚಿಕ್ಕಪ್ಪ ಅಂತೆ, ಎಲ್ಲಿ ತಿನ್ನೋಕ್ ಹೋಗಿದೆ ಅಂತಾರೆ.
ಎಲ್ಲಿ ತಿನ್ನಕ್ಕೆ ಹೋಗಿದ್ದೆ?
ನನ್ನ ಫ್ರೆಂಡ್ಸ್ ಜೊತೆ ಈಚೆ ಹೋಗಿದ್ದೆ. ಸುಮಾ ಅಂತೆ, ಸುಮಾ ಅವ್ರ ಚಿಕ್ಕಪ್ಪ ಅಂತೆ. ನಾನು ಫುಲ್ ರೂಡಾಗಿ ಮಾತಾಡಿ, ಯಾರು ಗುರು ನೀನು ಅಂದ್ಬಿಟ್ಟೆ. ಅವರು ಗುರು ಗಿರು ಅಂದ್ರೆ ಚೆನ್ನಾಗಿರಲ್ಲ ಅನ್ನೋದು. ಕಟ್ ಮಾಡಿ ಬ್ಲಾಕು
ಹೆದರ್ಸ್ಬಿಟ್ಟೆ ಏನ್ ಹಂಗಾರೆ?
ಎದುರಿಸ್ಬಿಟ್ಟೆ.
ಹ್ಞೂ, ಗಡಗಡ ಅಂತ ಹೋಗ್ಬಿಟ್ಟು ಈಗ
ಯಾರವರು?
ಗೊತ್ತಿಲ್ಲ ನಿಮಗೆ.
ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ತಾಯ್ತ ಕಟ್ಸ್ಕೊತಾ ಇದ್ದೀನಿ, ಎದುರಿಸ್ಬಿಟ್ಟೆ. ಆಹಾ ಹಾ ಹಾ.
ವೇಣು ಅಂಕಲಾ?
ಹಾಂ, ವೇಣು ಅಂಕಲ್.
ಗೊತ್ತು ನನ್ಗೆ.
ಅಯ್ಯೋ ಹಾಂ,
ನನ್ಗೆ ಫಸ್ಟ್ ಗೊತ್ತಾಗಿಲ್ಲ. ನಾನ್ ಯಾರು ಸುಮ ಯಾರು ಗೊತ್ತಿಲ್ಲ, ನನ್ಗೆ ಯಾರು ಗೊತ್ತಿಲ್ಲ.
ಒಟ್ಟಿನಲ್ಲಿ ಎದುರುಕೊಂಡು ಗಡಗಡ ಅಂತ ನಡ್ಕೊಂಡು ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟೆ ನನ್ನ ನಂಬರ್ನ ಅಲ್ವಾ?
ಹಾಂ, ಬ್ಲಾಕ್ ಲಿಸ್ಟ್ಗೆ ಹಾಕ್ಬಿಟ್ಟೆ.
ಗುರು ಗುರು ಅಂತೆ.
ನನ್ ಕೋಪ ಬಂದ್ರೆ ಹಂಗೆ ಮಾತಾಡೋದು. ಯಾರ್ ಗುರು ನೀನು ಅಂದೆ.
ಓ ಯಪ್ಪ,
ನಮ್ಮ ಅಂಕಲ್ ಅವರಲ್ಲಿ.
ನಿಮ್ಮ ಅಂಕಲ್ ಅವರೇ, ಆಂಟಿನೂ ಅವರೇ. ನಿನಗೆ ಬೆಳಗ್ಗೆ ಏನಾದ್ರು ತಲೆಗೆ ಏಟ್ ಬಿತ್ತಾ?
ಇಲ್ಲ
ಏನು ಜ್ಞಾಪಿಸ್ಕೋ ಎಲ್ಲಾರು ಬೀಳ್ತಾ ಅಂತ.
ಇಲ್ಲ
ಇಲ್ಲ ಇಲ್ಲ, ನೋಡು, ಬಲಗಡೆನೋ ಎಡಗಡೆನೋ ಸ್ವಲ್ಪ ಬೊಕ್ಕೆ ಗಿಕ್ಕೆ ಬಂದಿರುತ್ತೆ.
ಇಲ್ಲ.
ನಿದ್ದೆ ಸರಿ ಮಾಡಿದ್ಯಾ ಹೋಗ್ಲಿ ಒಂದು 2-3 ದಿವಸದಿಂದ? ಯಾ
ಹಾ, ಒಳ್ಳೆ ನಿದ್ದೆ. ಬೆಳಗ್ಗೆ ಎದ್ದೇಳೋದೇ 10 ಗಂಟೆಗೆ.
ಅಯ್ಯಪ್ಪ, ನಿನ್ನ ಕಣ್ಣು ಕೊಳ್ತೋಗಲ್ವ ಹೇಳೋ?
ಏಕೆ?
ನನಗೇನೋ ಆಗಿದೆ ನಿಂಗೆ ಅಂತ ಅನಿಸ್ತಾ ಇದೆ.
ಯಾಕೆ?
ಯಾರ್ಯಾರ ಹೆಸರು ಯಾರ್ಯಾರಿಗೋ ಹೇಳ್ತಾ ಇದೆಯಲ್ಲ ಅದಕ್ಕೆ.
ನೀವು ಯಾರಂತ ನಂಗೆ ಗೊತ್ತಿಲ್ಲ. ನಮ್ಮ ಚಿಕ್ಕಪ್ಪಗೆ ಹೇಳ್ಬೇಕಷ್ಟೇ.
ಮತ್ತು ಅವಾಗಿಂದ ಏನು ಅಂದ್ಕೊಂಡು ಮಾತಾಡ್ತಿದ್ಯಾ ನೀನು?
ವೇಣು ಅಂಕಲ್, ನಮ್ಮ ಚಿಕ್ಕಪ್ಪ ಫ್ರೆಂಡ್ಸ್ ಯಾರು ಗೊತ್ತು ಗೊತ್ತಾ? ವೇಣು ಅಂಕಲ್ ಗೊತ್ತು, ಮಹೇಶ್ ಅಂಕಲ್ ಗೊತ್ತು, ಆಮೇಲೆ ರವಿ ಅಂಕಲ್ ಗೊತ್ತು, ಆಮೇಲೆ ಸೂರಿ ಅಂಕಲ್.
ಹಾಂ ಹಾಂ ಹಾಂ, ಸುರೇಶ್ ಅಂಕಲ್ಲು. ನಿಮ್ಮ ಭಾವನ ಅವರು ಸೂರ್ಯನಕ್ಕೆ ಸುರೇಶ್ ಅನ್ಬೇಕು.
ಸುರೇಶ್ ಅಂಕಲ್ ನಮ್ಮ ಚಿಕ್ಕಪ್ಪ ಹಂಗೆ ಕರೀತಾರೆ, ಅದಕ್ಕೆ ಸೂರಿ ಸೂರಿ ಅಂತ.
ಹಾಂ, ನಿಮ್ಮ ಚಿಕ್ಕಪ್ಪನಿಗೆ ಅವ್ರು ಸೂರಿ, ನಿನ್ಗಲ್ಲ.
ಅದಕ್ಕೆ ಅವ್ರ ಮೊಬೈಲಲ್ಲಿ ಸೇವ್ ಮಾಡ್ಕೊಂಡಿದ್ದಾರೆ. ಹಾಂ, ಸುರೇಶ್ ಅಂಕಲು.
ಹಾಂ, ಇಲ್ಲ, ಅವ್ರ ಹೆಂಡ್ತಿ ಇದ್ರಲ್ಲ ಮಮತಾ ಅಂತ, ಅವ್ರ ತಮ್ಮ ಮಾತಾಡೋದು RJ Sunil ಅಂತ.
ನೀವು ಸುರೇಶ್ ಅಂಕಲಾ? ಹಾಂ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನೀವು ಇವಾಗಲೂ ಸುಳ್ಳು ಹೇಳ್ತಿದ್ದೀರಾ ಅನ್ಸುತ್ತೆ.
ಇಲ್ಲ ಬಿಡು, RJ Sunil.
ನಂಗೆ ಗೊತ್ತಿಲ್ಲ ಯಾರೋ.
ಯೂಟ್ಯೂಬ್ಗೆ ಹೋಗ್ಬಿಟ್ಟು RJ Sunil ಅಂತ ಕೊಡಿ, ಅವ್ರೇನು ಮಾಡ್ತಾರೆ ಏನು ಕೆಲಸ ಮಾಡ್ತಾರೆ ಗೊತ್ತಾಗುತ್ತೆ.
ಹಾಂ ಹಾಂ
ಓಕೆನಾ?
ಹಾಂ, ಓಕೆ ಓಕೆ.
ಇವಾಗ ಸದ್ಯಕ್ಕೆ ನಿಮ್ಮ ಚಿಕ್ಕಪ್ಪ ಅವರು ನಿಮ್ಮ ನಂಬರ್ ಕೊಟ್ಟು ನಿಮ್ಮ ಕಾಗೆ ಆರ್ಸಕ್ಕೆ ಕೇಳಿದ್ರು, ಅದಕ್ಕೆ ಕಾಲ್ ಮಾಡಿದ್ದೆ ಅಷ್ಟೇ ನಾನು.
ಅಂಕಲ್, ಬೇರೆ ಕೆಲಸ ಇದ್ದಿಲ್ವಾ ನಿಮಗೆ?
ಏನೋ ಒಂದ್ ಮಾಡ್ತಾ ಇರ್ಬೇಕಲ್ಲ ಸರ್.
Okay, thank you.
Thank you, bye. Well, ಬೊಮ್ಮಟಾಗಿರೋ ಮಾರ್ನಿಂಗಲ್ಲಿ ಏನೋ ಈ ಒಂದು ಟ್ರ್ಯಾಪ್ನ ಇಲ್ಲಿ ಮುಗಿಸ ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ನೀವು ಕೂಡ ಡೀಲ್ ಕಳಿಸಿರಂದ್ರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು, ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. Love you all, take care, bye. Jai Hind, Jai Karnataka ಮಾತೆ.
RJ Sunil prank calls.